ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ತಸ್ ಏ ಹಾಯ್ ಬೋಲ, ಹಾಯ್ ಬೋಲ, ಹಾಯ್ ಬೋಲ, ಹಾಯ್ ಬೋಲ,
ವಾಚ್ರ ವಾಚ್ರ ಹಾಯ್ ಬೋಲ, ಹಾಯ್ ಬೋಲ, ಐಸಾ ಬೋಲ, ಹಾಯ್ ಬೋಲ, ಹಾಯ್ ಹಾಯ್.
ಬೋಲ್ ಮಾ, ಹಾಯ್ ಬೋಲ, ಹಾಯ್ ಬೋಲ. तेरा नाम क्या है?
ತಸ್ಮಿಯಾ.
हाँ, तस्मिया क्या? तस्मिया। पापू का नाम क्या है? बोल। हाँ, पापू का नाम क्या है? तेरा नाम है माँ पापू का? पापू क्या? ಈಕಿ ನೋಡ್ರಿಪ್ಪ.
ಈಗ ರೊಟ್ಟಿ ಮಾಡೋದ್ ಹೆಂಗ, ಚಪಾತಿ ಮಾಡೋದ್ ಹೆಂಗ, ಸಲಾಂ ಕೊಡೋದ್ ಹೆಂಗ, ಜಡೆ ಇಡೋದ್ ಹೆಂಗ ಅಂತ ಹೇಳ್ತಾಳೆ ಎಲ್ಲ.
ಹೋಯ್, रोटी क्यों करते? रोटी क्यों करते?
ಐಸಾ ಗತಾಸಗ
हाँ माँ दीदी को बता, दीदी को बता, तमन्ना दीदी को बता, रोटी क्यों करते?
ರೋಟಿ ಕೈಸ ಕರ್ತ, ರೋಟಿ ಕೈಸ ಕರ್ತ, ಐಸಾ ಬೋಲ್.
ಅಯ್ಯ ಅಯ್ಯ ನಾಚಿಗೆ ಅಂತಕಿಗೆ. ಈಗ ನೋಡ್ರಿ, ಸ್ನಾನ ಮಾಡಿ ದೇವ್ರ ಮುಂದೆ ದೀಪ ಅದೆಲ್ಲ ಹಚ್ಚಿದ್ದಾರೆ. ನಮ್ಮ ಮಮ್ಮಿ ಎಲ್ಲ ಕಸ ಹೊಡೆದು ಈಗ ನೆಲ ಒರೆಸಿದ್ದಾರೆ. ಇಲ್ಲಿ ನಮ್ಮ ಮುಂತ ಬಂದಾಳ್ರಿ ಇವತ್ತು. ಮುಂತ ಆರಾಮದಿರ?
ಆರಾಮದೇವ, ನೀ ಆರಾಮದ್ಯಾ?
ಆರಾಮದೇವ್ ನೋಡು. ಹುಡ್ರು ಭಯ್ಯ ಅಮ್ಮ ಎಲ್ಲ ಆರಾಮದಾರ?
ಎಲ್ರು ಆರಾಮದಾರ ನೋಡು, ಎಲ್ರು ಆರಾಮದಾರ.
ಹೌದಾ? ಎಷ್ಟೊತ್ತಿಗೆ ಬಂದ್ರಿ ನೀವು?
ಒಂದ್ ಗಂಟೆ,
ಹೌದನ? ನೀನು ನಾವು ಒಂದು ಗಂಟೆಗೆ ಬಂದಿದ್ದೆ ಇವ.
ಒಂದ್ ಒಂದೂವರೆ ಆಗಿತ್ತು ಬಂದ್ವಿ.
ಹ್ಞೂ
ಸಾದಿಕ್ ಮತ್ತೆ ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಬಂದೆ.
ಯಾರ್ಯಾರು ಬಂದಿರ? ಇದು ಈಗ ಬಂದಿಲ್ಲ, ಸೈರಾ ಬಂದಿಲ್ಲ?
ಈ ಸೈರಾನ ಎಕ್ಸಾಮ್ ಅದಾವು, ಸೈರಾ ಬರ್ಲಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಮೌಸ್ದೆ ಸನ್ಯಾ ಅಲ್ಲಿ ಬಾಳೆಹಣ್ಣು ಅದ ನೋಡಿ, ಕೊಡೋ ಮಸೂತಿಗೆ ಹೊಂಟಾನಿಗೆ.
ನಾನು ನಿಮ್ ಬೈಯಾರ ಬಂದ್ವಿ.
ಮಲ್ಲಿಕ ಏನು ಆರಾಮದಿಯಾ? ಹ್ಞೂ ಪರೀಕ್ಷೆ ಮುಗಿದ್ವಾ?
ಐತಿ.
ಇನ್ನೂ ಮುಗ್ದಿಲ್ಲನ?
ಇಪ್ಪತ್ನಾಲ್ಕು ಮುಂದೆ ವರ್ಷ.
ಹಾಂ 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 ಮೊದ್ಲೇ ಮಾಡೋಣ ಈಗ.
ಹ್ಮ್
ಅಲ್ಲಿ ಮಾಡಿಟ್ಟು ಬಂದೆ ಅಮ್ಮರ ಮನ್ಯಾಗ.
ಹಾ ಮಾಡಿದ್ದೆ ಅಲ್ಲಿ.
ಆತ ಅವ್ರದ್ದು
ಆತು, ಮಿಕ್ಸಿ ಹಾಕ್ಬಿಟ್ನವ ನಾನು.
ಮಿಕ್ಸಿ ಹಾಕ್ತಿ ಒಳೆ ಒಳೆ ಈಗ ಯಾರು ತಿಕ್ಕಂತ ಕುಂದಿರ್ತಾರ.
ಹಾ, ಈ ತಿಗೆ ಅಂತ ಕುಂದ್ರಾಕೇನ್ ಗಡ ಗಡ ಒಬ್ರು ಮಾಡಿ ಒಬ್ರು ಉದ್ದಿದ್ರ
ಇಬ್ರು ಒಂದ್ರಾಗ ತಗೊಂಡೋಗ್ರಿ.
ಹಾಂ ಬಂದ ಎಲ್ಲದಾನ?
ಬಂದ್ರ. ಏ ಒಗ್ಗರಣೆ ವಿಷಯ ಅಲ್ಲದ ನಿನ್ ಮಗ ಅಲ್ಲಿ ಬರಾಕತ್ತಾನ.
ಎಲ್ಲದಲ್ಲ ಲ ಒಗ್ಗರಣೆ ಬಸ್ ಬಂದ ಅಂತಲ್ಲ,
ಕರಿಲ ಅಲ್ಲಿ ನಿನ್ ಮಗನ ಕರಿಲ ಇಲ್ಲಿ. ಇಲ್ಲಿ ಅತ್ತೆಯಾರು ಬಂದಾರ ಅಂತಂದ್ ಒಳಗ್ ಕರಿಲ ಇಲ್ಲಿ.
ನಾಚ್ಕಂದ ಅಲ್ಲೇ ಹೋದ್ ನಾನು ನೋಡಿ ಮತ್ತೆ.
ಅದ ಅಲ್ಲೇ ಹೋದ್ಲ ಏನೋ ನೋಡು, ಕರಿಲ ಇಲ್ಲಿ.
ಎಲ್ಲ ನಿನ್ನ ಹೋದ್ನಾ?
ಹೋದ
ಎಲ್ಲಿ ಹೋದ?
ಕತ್ತಿ ಹುಡ್ದಾರು ತಕಂದ ನಿಂತಾರಂತ ಹೋದವನು.
ಭಯಕಂತಾಳ.
ಅಣ್ಣ ಬಾಣ, ಮನಿಗ್ ಬಂದಾರ ಹಿಂಗ ಅದೇ ಏಪೆ ಎತ್ಬೆ ಅಂತ ಹೇಳೋದು.
ಕಾದರೆ ಎಲ್ಲ ಬಾರ್ಲ ನಿನ್ ಮಕ ತೋರ್ಸು.
ನೀ ಬೇಡ, ನಿನ್ ಮಕ್ಳು ಹೇಳ.
ಆಕೆ ಯಾಕೆ ಇವತ್ತು ಬಂದಾರ ಅವ್ರ?
ಆರಾಮದಿಯ? ಹ್ಞೂ ಆರಾಮದೇವಪ್ಪ. ಎಲ್ಲ ಒಗ್ಗರಣೆ ಬಸ್ಸ?
ಬಾಲ ಇಲ್ಲಿ.
ಒಗ್ಗರಣೆ ಬಸ್ಸ
ಅಯ್ಯೋ, ಇನ್ನು ಮಾಡಕತ್ತೀರಿ ಬಿಡ.
ಒಗ್ಗರಣೆ ಬಸ್ ನಿನ್ಲಿಂತ್ರ ದಾರಿ ಕಾಯಕತ್ತಿದ್ವಿ.
ಆರಾಮ್ದಿಯ ರೇಷ್ಮಾ?
ಒಗ್ಗರಣೆ ಬಸ್ ಇಲ್ಲ ಅವನವ.
ಒಗ್ಗರಣೆ ಬಸ್ಸೆ ಒಂದ್ ಆದ ನಿಂದು ಹೋದ.
ಅಯ್ಯ ನಿನ್ನ ಒಂದ್ ನಿನ್ ಮಗ ತೋರ್ಸ್ ಕಳ್ಸಕ್ ಬರಲ್ಲ ನಿನ್ ಮಗ್ಗ.
ಅಂಗಡಿಗೆ ಅಂಗಡಿಗೆ ಅಂದ್ರ ಅಂಗಡಿಗೆ ಹೋದ ಅಂದ.
ಹ್ಮ್ ಚಲೋ ಆತ್ ಬಿಡ ನಿನ್ ಮಗ ಒಟ್ಟ ಅಂತ ಇದ್ರ ಹೊಕ್ಕಾನ. ಆರಾಮದಿ ರೇಷ್ಮೆ?
ಆರಾಮದಿರ ಚಾಚಿ?
ಆರಾಮದೇವಿ ಆರಾಮದಿರ. ಏನು ನಿನ್ ನಿನ್ ಮಗನ ದಾರಿ ನಿನ್ಲಿಂತ್ರ ಕಾಯಕತ್ತೀವಿ ನಾವು.
ನಿಮ್ ತಮ್ಮ ಬರೋಲ್ಲ, ನಾನ್ ನನ್ ಮಗ ರೆಡಿ ಇದೀನಿ, ನಿಮ್ ತಮ್ಮಂದ ಲೇಟ್.
ನೀವು ಅದಕ್ಕೆ ಬಂದ್ಬಿಡ್ಬೇಕಾಯ್ತು ಇಬ್ರು. ಅವ್ನು ಬರ್ತದ, ನೀವಿಬ್ರು ಇಲ್ಲ ಅದಿರ ಅಂದ್ರೆ ಬರ್ತದ ಅವ್ನು ಇಲ್ಲಿಗೆ.
ಸರಿ, ಆರಾಮದೇನಮ್ಮ? ಯಾವಾಗ ಬಂದ್ರಿ ಚಾಚಿ ನೀವು? ನಾವು ಇವತ್ತು ಮಧ್ಯಾಹ್ನ ಬಂದೀವಮ್ಮ.
ಚಾಲೂ ಆತ ಕಾದರ ಮಗನ್ ಚಾಲೂ ಆತ.
ಸ್ವಾತಿ ಮಳಿ, ಸ್ವಾತಿ ಮಳಿ ಚಲೋ ಆತು.
ಅಲ್ಲಪ್ಪ ಏ ಒಗ್ಗರಣೆ ಬಸ್ಸೆ ಇಷ್ಟು ಮಂದಿ ಅದೀವಿ ನಿನ್ ನೋಡ್ಬೇಕಂತ ಹೇಳಿ.
ಅವ್ನ್ ಹತ್ಕಂತ ಬಂದ್ ತೋರ್ತಾನ, ಅವ್ನ್ ನಕ್ಕಂತ ಕಾಯಕತ್ತೀವಿ ಅವಂಗ. ಇಂಥ ಪುಣ್ಯ ಯಾರಿಗ್ ಸಿಗ್ತೈತೆ ಹೇಳ?
ನೋಡ
ಎಲ್ಲಾ ಕಣ್ ಕಂಡ ಅಕ್ಕ ತಂಗಿಯರಿಗೆ ಸಿಗಂಗಿಲ್ಲ ಇಂಥ ಪುಣ್ಯ. ಮಾಮಿ ನೋಡಿಲ್ಲಿ, ನೋಡಿಲ್ಲ ನಮ್ ತಮ್ಮರ್ ಇಷ್ಟ.
ನೋ I I
no, ನೀವ್ ಹೊಡ್ಯಾಕ್ ಬಂದಿಯ, ಗಾಳಿ ಹೊಡ್ಯಾಕ್ ಬಂದಿ? ನೀ ಹಂಗ ಮಾಡಾರ, ದೊಡ್ಡನ್ ಹೆಂಗದ ಹಂಗ ಮಾಡ್ರ. ದೊಡ್ಡ ಆಶೀರ್ವಾದ ಕೊಳ್ಳಪ್ಪ ಯಪ್ಪ ನಿನ್ನ ಹೆಂಡ್ರಿಗೆ ಮಕ್ಳಿಗೆ.
ಹೊಡಿಲ್ಲಪ್ಪ ಗಾಳಿ ಹೊಡಿಲ್ಲ. ಚಲೋ ಏನ್ ಸಿಗ್ ಸಿಗ್ಲಿ.
ಪಾಪ ಏನ್ ಬಂದ್ ಮಗ ನಡ್ದಾರ, ಅವ ಗಾಳಿ ಹೊಡ್ಯಾಕ್ ಬಂದಾನ.
ಹ್ಮ್
ನಾನೇ ಅಲ್ಲಕ್ಕಂತಿ ಏನ? ನಾನೇ ಅಲ್ಲಕ್ಕಂತಿ.
ನಿನ್ ಚಲೋ ಲೆಕ್ಕ ಐಪಟ್ಟ ಓದೇಮಿ.
ಮಾದ್ಲಿ ಅಂತ ರೆಡಿ ಅದು ಹಾಕಾಕತ್ತೇವ್ರಿ ಇಲ್ಲಿ ಮಾದ್ಲಿ ರೊಟ್ಟಿ. ಹಾಂ ಸಾನಿಯಾ ಬೇಸಾಕತ್ತಾಳ್ರಿ. ಹ್ಞೂ ಅದು ತಗದೆ ಫಸ್ಟಿಂದ ನೀರು ಹಾಕಾಕತ್ತೆ ಫಸ್ಟ್. ಹ್ಞೂ ಇಲ್ಲಿ ನೋಡ್ರಿ ಈಗ ಮಾದ್ಲಿನ ಎಲ್ಲಾನ ಚಪಾತಿ ಮಾಡಿ ಎಲ್ಲಾನ ಬೇಯಿಸಿ ಈಗ ಮಿಕ್ಸಿಗೆ ಹಾಕಿದ್ವಿ ರೀ. ಈಗ ಇದನ್ನೆಲ್ಲ ತಣ್ಣಗಾದ್ಮೇಲೆ ಇಲ್ಲಿ ನಮ್ಮ ದೊಡ್ಡಮ್ಮ ಬೆಲ್ಲ ಜಜ್ಜಾಕತ್ತಾಳ, ನಮ್ಮ ಮಾಮಿ ಇದನ್ನ ಮಾಡಕತ್ತಾಳ ಕೊಬ್ಬರಿನ. ಎಂತ ಚಲೋ ಐತೆ ನೋಡಿ ಟೈಮ್, ಕರೆಂಟ್ ಹೋಗ್ಬಿಡ್ತು ಈಗ.
ಕರೆಂಟ್ ಹೋಗ್ಬಿಟ್ಟ.
ಪುಟಾಣಿ ಒಂದು ಹಾಕ್ಬೇಕ. ಇಲ್ಲಿ ನೋಡ್ರಿ ಈಗ ನಾವು ಮಲಿದ ಮಾಡಾಕತ್ತೀವಿ, ಕರೆಂಟ್ ಹೋಗ್ಬಿಡ್ತಾರೆ ಅರ್ಧಕ್ಕನ. ಇನ್ನೊಂದು ಸ್ವಲ್ಪ ಪುಟಾಣಿ ಇತ್ತು ಹಾಕದ. ಮಳಿ ಬರತೈತೆ ನೋಡ್ರಪ್ಪ ಇಲ್ಲಿ ಇವತ್ತು. ಜಳ ಅಂತ ಸಿಕ್ಕಾಪಟ್ಟೆ ಇತ್ತು ಮಳಿ ನೋಡ್ರಿ ಇಲ್ಲಿ.
ಏನನ್ನ
ಮಾಮೆ ಮಳೆ ಜೋರ. ಹಾಂ ಹೋದ ವರ್ಷ ಹಿಂಗ ಬಂದೈತಿಲ್ಲ.
ಅದಕ್ಕ ರಾಜ
ಇನ್ನೊಂದು ಸ್ವಲ್ಪ ಅದು ಪುಟಾಣಿ ಒಂದು ಹಾಕಿದ್ರೆ ಹಾಕೇ ಬಿಡ್ತೈತೆ ಮಲಿದ. ಎಲ್ಲ ಸೋಪು ಶುಂಠಿ ಏಲಕ್ಕಿ ಎಲ್ಲ ಇದ್ರಾಗ ಹಾಕೀನಿ, ಎದ್ರಾಗ ಎದ್ರಾಗ ಹಾಕೆಲ್ಲ ಮಿಕ್ಸ್ ಮಾಡೀನಿ. ಇನ್ನು ಪುಟಾಣಿ ಒಂದ ಪುಟಾಣಿ ಒಂದು ಹಾಕಿ ಮಾ ಇದು ಬೆಲ್ಲ ಕುಡಿಸಿಬಿಟ್ರೆ ಎಲ್ಲ ಹಾಕಿತ್ತದ.
ಅಷ್ಟು ಮತ್ತೆ ಅವು ಹ್ಞೂ ಕೊಬ್ಬರಿ ಆತು.
ಕೊಬ್ಬರಿ ಆತ. ಹ್ಞೂ
ಮತ್ತೆ ಅಷ್ಟು ಜ ಅಷ್ಟು ಅವಸರದಿಂದ ಮಾಡಿ ಮತ್ತೆ.
ಮಮ್ಮಿ ಆತ ಮರೀತಾ.
ಓ ಹ್ಞೂ ಆತು ನೋಡ್ತಾನೆ ಎಲ್ಲ. ಕರೆಂಟ್ ಹೋತ ಅಲ್ಲಿ.
ಈ ತಡಿ, ಫಸ್ಟ್ ಹಾಕಂತೆ ಅದ.
ಏನು ಇದನ್ನ ಹಾಕ್ತಾರೆ ಫಸ್ಟ್.
ಫಸ್ಟ್ ಹಾಕು.
ಹ್ಞೂ
ತಿನ್ನಕ್ಕೂ ಟೇಸ್ಟ್ ಹಾಕೈತಿ.
ಫಸ್ಟ್ ಮಿಕ್ಸ್ ಮಾಡ್ತಾ ಆಮೇಲೆ ಮ್ಯಾಗ ಉದುರ್ಸೋದು.
ಹ್ಮ್ ಆಮೇಲೆ ಉದುರ್ಸೋಣ.
ಫೈನಲಿ ನೋಡ್ರಿ, ಈಗ ಮಾಲ್ದಿ ರೆಡಿ ಆತ್ರಿಪ್ಪ. ಇದು ನಾಳೆ ಬೆಳಗ್ಗೆ ಫಾತ್ಯಾಂಗ್ ಕೊಡ್ಸ್ಕೊಂಬರೋದು. ಈಗ ರೆಡಿ ಮಾಡಿ ಇಟ್ಟು ಬಿಡ್ತೀವಿ ರೀ. ಹ್ಞೂ ಈಗ ನೋಡ್ರಿ, ನಾವೆಲ್ಲರೂ ಎಲ್ಲಿ ಬಂದಿವಪ್ಪ ಅಂತಂದು ಹೇಳಿದ್ರಿ, ಇಲ್ಲಿ ನಮ್ಮ ಮುಂತ ಇದನ್ನ ತೊಗೊಳಕ್ ಬಂದಾಳ್ರಿ ಅರ್ಬಿನ. ಯಾಕಂದ್ರೆ ದೇಡ್ ನಮಸ್ಕಾರ ಹಾಕ್ತಾರಲ್ರಿ, ಆ ದುದ್ದುಗ ಅರ್ಬಿ ತೊಗೊಳಕ್ ಬಂದಾಳ್ರಿ ಇಲ್ಲಿ. ತೊಗೊಳಕ್ ನೋಡ್ರಿ ಇಲ್ಲಿ ಶಬ್ಬು ಬಂದಾಳ, ಮುಂತ, ಆಮೇಲೆ ಸಾನಿಯಾ, ಚುಮ್ಮಿ, ತಮನ್ನ, ನಮ್ಮ ಮನೆಯವ್ರ.
ನಿಮ್ಮ ಊರಾಗ ಸುಮ್ಮನೆ ಜಿಲೇಬಿ ಮಸ್ತ್ ಮಾಡ್ತಾರೆ.
ಹಾಂ ಹ್ಞೂ ಫ್ರೆಶ್ ಇರ್ತಾವ್ರಿ.
ಆಗಿಂದ ಆಗಿಂದಾಗ ಮಾಡ್ತಾರೆ ಫ್ರೆಶ್.
ನೋಡ್ರಿ ಗದ್ಲ ಎಷ್ಟೈತೆ. ಫ್ರಾಕ್ ಚಂದ ಐತಿ, ಇದು ಚಂದ ಐತೆ, ಅದಕ್ಕೆ ಪಿಂಕ್ ಕಲರ್ ಚಂದ ಐತಿ.
ಆಕಿಗೆ ಮ್ಯಾಚ್ ಆಗಲ್ಲಲ್ಲ.
ಆ ಬ್ಯಾಡಕ್ಕೆ ಮಕಾನ ಅದ ಇದು. ಈ ಪಿಂಕ್ ಬಿಚ್ಚಿ ನೋಡು ಹೆಂಗೈತೆ, ಚಂದ ಐತೆ ಅದು. ಹ್ಞೂ ಹ್ಞೂ ಚಂದ ಐತೆ ನೋಡಿ ಪಿಂಕ್.
ಇದು ಕೊಡು ಭಯ್ಯ.
ರೋಷನ್ ರೋಷನ್ ದಾತ ಹಣ್ಣು ಏನ್ ಹಣ್ಣು?
ಹ್ಞೂ ಈಗ ಇಲ್ಲಿ ನೋಡ್ರಿಪ್ಪ, ಏನು ಮಾಡಕತ್ತಾರ ಅಂತ ನನಗಂತೂ ಗೊತ್ತಿಲ್ಲ ರೀ. ಇಲ್ಲಿ ಒಂದು ಪಾಕೆಟ್ನಾಗ ಉತ್ತತ್ತಿ ಐತಿ, ಆಮ್ಯಾಗ ಕೈಯಾಗ ಗಡಿಗೆ ಐತಿ, ಮತ್ತು ಪಾಕೆಟ್ನಾಗ ಏನೇನು ಅದಾವ್ರಿ ಅವು, ಆಮ್ಯಾಗ ಉದಿನ ಕಡ್ಡಿ ಐತಿ. ಸುಮ್ಮನೆ ಏನು ಮಾಡತ್ತಾರ ಇವ್ರು?
ಹ್ಞೂ ಇವತ್ತು ನೋಡ್ರಿ ನಮ್ಮೂರೊಳಗೆ ಗಂಧ ಐತ್ರಿ, ರಾಜ ಬಕ್ಷಿ ಅವ್ರದ್ದು ರೀ.
ಹಾಂ, ಆಮ್ಯಾಗ ನೋಡಿ ಇಲ್ಲಿ ಇದು ಚೆಕ್ ಮಾಡತ್ತಾರ ಅವ್ರ ಗಡಿಗೆ.
ಗಂಧ ಅಂತ ಹೇಳಿದ್ರೆ ಹೆಂಗೆ ಮಾಡ್ತಾರಪ್ಪ ಅಂತಂದು ಹೇಳಿದ್ರೆ, ಅಂದ್ರೆ ಹೋಲ್ಗಿಲ್ ಆಗಿರ್ತಾವಲ್ಲರಿ ಅವು, ಭಾಳ ದಿನ ಮಾಡಿಟ್ಟಿರ್ತಾರಲ್ಲ, ಗಂಧ ಹಾಕಾದ್ರೆ ಮತ್ತೆ ಸೋರ್ಬಾರ್ದು ಅಂತೇಳಿ ಫಸ್ಟ್ ಚೆಕ್ ಮಾಡ್ತಾರೆ.
ಹಾಂ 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 ಹ್ಞೂ ಹ್ಞೂ
ಈ ಗಂಧ ಅಂತ ಹೇಳಿದ್ರೆ ನಮ್ಮೂರಾಗ ಹೆಂಗೆ ನಡಿತೈತಪ್ಪ ಅಂತಂದು ಹೇಳಿದ್ರೆ, ಈಗ ಅಲ್ಲಿ ರಾಜಭಕ್ಷ ದರ್ಗಾ ಐತಲ್ರಿ, ಅಲ್ಲಿಂತ್ರ ಎಲ್ಲನ ಮೆರವಣಿಗೆ ಮಾಡ್ಕೊಂಡು ಕುದುರೆ ಅದನ್ನೆಲ್ಲ ತೊಗೊಂಡು ಬರ್ತಾರೆ.
ಹ್ಞೂ ಎಲ್ಲಿ ಬರ್ತಾರೆ? ಇಲ್ಲಿ ಬರ್ತಾರನ?
ಇಲ್ಲಿ ಕುಂಬಾರ ಮನೆ ಅಂತಂದು ಐತ್ರಿ ನಮ್ಮ ಓಣ್ಯಾಗ. ಆ ಕುಂಬಾರ ಮನೆ ಒಳಗನ ಪ್ರತಿ ವರ್ಷನೂ ಗಂಧ ತೊಗೊಂತಾರೆ.
ಹಾಂ ಹಾಂ ಹಾಂ
ಅಂದ್ರೆ ಗಂಧ ತೊಗೊಳಕ ಹ್ಞೂ ಗ ದರ್ಗಾಕ್ಕೆ ಅಲ್ಲಿ ಹೋಗೋದಲ್ರಿ ಫಸ್ಟ್, ಇಲ್ಲೆಲ್ಲ ಗಡಿಗೆ ತೊಗೊಂತಾರೆ ರೀ.
ಅಂದ್ರೆ ಈ ಮನಿಲಿಂತ್ರ ಗಂಧ ಹೋಕೈತಿ ದರ್ಗಾಕ್ಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲೆಲ್ಲ ಇಟ್ಟಾರ ನೋಡ್ರಿ ಫಾತ್ಯಾಂಕ, ಅವ್ರಿಗೆ ಅರ್ಬಿ ಏರಿಸ್ತಾರೆ. ಆಮೇಲೆ ಉತ್ತತ್ತಿ, ಕಡ್ಲಿ ಬ್ಯಾಳೆ, ಒಟ್ಟು ಎಲ್ಲ ಅಕ್ಕಿ ಎಲ್ಲ ಇಟ್ಟು ಫಾತೆ ಮಾಡ್ತಾರೆ.
ಹ್ಞೂ
ಫಾತೆ ಮಾಡಿಸಿ ಇಲ್ಲಿ ಅದಾರ ನೋಡ್ರಿ ಇವ್ರು ಅದಾರಲ್ರಿ ಅಲ್ಲಿ ಹಾರ ಹಾಕ್ಯಂಡ್ ಕುಂತಾರಲ್ಲ, ಅವ್ರ ದೀಪ ಅದನ್ನೆಲ್ಲ ಹಚ್ಚೋದು, ಅವರ ದೇವ್ರು ಹೊತ್ಕೊಳ್ಳೋದು ರೀ.
ಹ್ಞೂ ಹೌದನಾ?
ಹ್ಞೂ ಅದನ್ನ ಎಲ್ಲ ಗಡಿಗೆ ಒಂದು ತೊಗೊಂಡು ಮತ್ತೆ ಮೆರವಣಿಗೆ ಮಾಡ್ಕೊಂಡು ಇಲ್ಲೇ ನಮ್ಮ ಊರಾಗ ಹಳ್ಳ ಐತ್ರಿ, ಆ ಹಳ್ಳಕ್ಕೆ ಹೋಕ್ಕಾರ್ರಿ ಕುದುರೆ ಅವನ್ನೆಲ್ಲ ತೊಗೊಂಡು ಹಳ್ಳಕ್ಕೆ ಹೋಗಿ ಅಲ್ಲಿಂತ್ರನ ಆ ಗಡಿಗೆ ಒಳಗೆ ನೀರು ತೊಗೊಂಬರ್ತಾರೆ.
ಹ್ಞೂ ಹ್ಞೂ ನಾ ಏನು ಕೇಳಿದ್ದೆ ಹಿರಿಯರ ಬಾಯಲ್ಲಿ ಅಂತ ಹೇಳಿದ್ರೆ, ಮೊದಲು ಕುದುರೆ ಹೊಕ್ಕದಂತೇನೋ ಹಳ್ಳಕ್ಕೆ, ಹಳ್ಳಕ್ಕೆ ಹೋಗಿ ಕುದುರೆ ಕಾಲು ಕೆರೆದ ಮ್ಯಾಗ ಅಲ್ಲಿಂದ ನೀರು ಬರ್ತದಂತೇನೆ, ಅಲ್ಲಿ ನೀರು ತೊಗೊಂಬಂದು ದೀಪ ಹಚ್ಚಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ನಾ ಕೇಳಿದ್ದೆ.
ಹೌದು. ಇಲ್ಲಿಲ್ಲ, ಅದು ಕೇಳಿದ್ದು ಖರೆ ಐತ್ರಿ.
ಹಾಂ ಹ್ಞೂ
ಅವಾಗ ಫಸ್ಟ್ ಇದು ಮಾಡಿದಾಗ ಕ ಕುದುರೆಯಲ್ಲಿ ಕಾಲು ಕೆಬ್ರಿತ್ ನೋಡ್ರಿ, ಈಗ ಅಲ್ಲೇ ನೀರು ಬರ್ತಾವೆ, ಅಲ್ಲಿ ಬೋರ್ ಹಾಕ್ಸ್ಯಾರ ರೀ.
ಹ್ಞೂ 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 ಹಾಂ ಹಾಂ ಹಾಂ
ಅದ ಬೋರ್ಲಿಂತ್ರ ನೀರು ತೊಗೊಂಬರ್ತಾರೆ ಹೊಸ ಗಡಿಗೆ ಒಳಗೆ.
ಹ್ಞೂ
ಈಗ ಫಸ್ಟ್ ಹಂಗೆ ಖಾಲಿ ತೊಗೊಂಡು ಹೋಕ್ಕಾರ, ಅದ್ರ ಮೇಲೆ ದಸ್ತರ್ಖಾನಿ ಎಲ್ಲ ಹೊಚ್ಕೊಂಡು ಫಾತೆ ಮಾಡ್ಕೊಂಡು ತೊಗೊಂಡು ಹೋಕ್ಕಾರ್ರಿ.
ಹ್ಞೂ
ಬರೋ ಮುಂದೆ ಏನೈತಲ್ರಿ, ಎರಡು ಬಿಂದಿಗೆ ಒಳಗನ ನೀರು ತೊಗೊಂಬರ್ತಾರೆ.
ಹ್ಞೂ
ನೀರು ತೊಗೊಂಬಂದು ಮತ್ತೆ ಮೆರವಣಿಗೆ ಮಾಡ್ಕೊಂಡು ಮತ್ತೆ ತೊಗೊಂಬರೋ ಮಟ್ಟ ಅಂದ್ರೆ ಇಲ್ಲಿ ದರ್ಗಾಕ ನಾಲ್ಕೈದು ಗಂಟೆ ಆಕತ್ರಿ.
ಹ್ಞೂ ನಾವು ಬಂದಿದ್ದು ಬೆಳಿಗ್ಗೆ ಐದು ಗಂಟೆಗೆ ಬಂದೇವೆ ನಿಂತ್ರ ವಾಪಸ್.
ಹ್ಞೂ ಅಲ್ಲ ನಾಲ್ಕು ಹ್ಞೂ ಇಲ್ಲದ ನೋಡ್ರಿ, ಎರಡು ಗಡಿಗೆ ಅದಾವ್ರಿ ಹೊಸವು.
ಹ್ಞೂ ಇವೆಲ್ಲ ಗಡಿಗೆ ಅಲ್ಲ, ಈಗ ಗಡಿಗೆ ಅಲ್ಲ ಅವು. ಹಾಂ ಹ್ಞೂ
ಅದ ಗಡಿಗೆ ಒಳಗನ ನೀರೆಲ್ಲ ತೊಗೊಂಬರೋದು. ಆ ಗಡಿಗೆ ನೀರು ತೊಗೊಂಬಂದು ಐದು ಗಂಟೆಗೆ ದರ್ಗಾಕ್ಕೆ ತೊಗೊಂಬಂದು ಅದ್ರೊಳಗೆ ನೀರಿಂದ ದೀಪನ ಹಚ್ತಾರೆ, ಹಚ್ಚಿ ತೋರಿಸ್ತಾರೆ.
ಹ್ಞೂ ಹ್ಞೂ ಮಸ್ತಾರನ. ಹಾಂ, ಅಂದ್ರೆ ಇಲ್ಲಿಂತ್ರ ಇಲ್ಲಿಂತ್ರ ಹೊಂಟಿದ್ದೇನಪ್ಪ ಅಂತ ಹೇಳಿದ್ರೆ ಈಗ ಗಂಧ.
ಅದ್ರದ್ದು ವಿಶೇಷ ರೀ. ಹ್ಞೂ ಗಂಧ ರೀ, ಅದಕ್ಕೆ ಗಂಧ ಅಂತಾರೆ.
ಹ್ಞೂ ಇಲ್ಲಿಂತ್ರ ಗಂಧ ಹೋದ ಮ್ಯಾಗ ಅಲ್ಲಿಂದ ನೀರು ತುಂಬ್ಕೊಂಡು ಬರ್ತಾರೆ, ದರ್ಗಾಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ದರ್ಗಾಕ್ಕೆ
ಆಮ್ಯಾಗ ಅದು ದೀಪ ಹಚ್ಚೋ ಕಾರ್ಯಕ್ರಮ ಆಕೈತಿ.
ಆಕತ್ರಿ.
ಹ್ಞೂ ಹ್ಞೂ
ಅದ ಗಂಧದ ಇಲ್ಲಿ ವಿಶೇಷತೆ ಏನಪ್ಪ ಅಂತಂದು ಹೇಳಿದ್ರೆ ಇಷ್ಟು ವಿಶೇಷತೆ ರೀ.
ಹ್ಞೂ
ವರ್ಷ ಏನಪ್ಪ ಅಂತ ಹೇಳಿದ್ರೆ ಅದು ಒಂದು ಯಾವಾಗ ಯಾ ಕಾಲಿಂತ್ರ ಬಂದತ್ತ ಗೊತ್ತಿಲ್ರಿ ಪರಂಪರೆ. ಆ ಕುಂಬಾರ ಮನೆ ಒಳಗನ ಗಡಿಗೆ ತೊಗೊಂಡು ಗಂಧ ಹೋಗ್ಬೇಕಂತೇಳಿ ಇಲ್ಲಂತೂ ಪ್ರತಿ ವರ್ಷನೂ ನಮ್ಮ ಓಣ್ಯಾಗ ಇಷ್ಟು ಮಾಡ್ಕೊಂಡನ ಮುಂದೆ ಹೋಗೋದ್ರಿ ಅವರು.
ಹ್ಞೂ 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 ಸೊ ಬರ್ರಿ, ಈಗ ಮುಂದೆ ಏನೇನು ಕಾರ್ಯಕ್ರಮ ನಡೀತಾವು, ಹೆಂಗೆ ಹೆಂಗೆ ನಡೀತಾವು, ಎಷ್ಟು ಮಂದಿ ಪಬ್ಲಿಕ್ ಬರ್ತೈತಿ, ಇದನ್ನ ನೋಡಕ್ಕೆ ಎಷ್ಟು ಮಂದಿ ಕಾಯಕತ್ತಾರ ಅಂತೇಳಿ ನಾವು ನೋಡ್ತೀವಿ, ನೀವು ನೋಡಂತ್ರ ನಮ್ಮ ಜೋಡಿ.
ಹ್ಞೂ ಹ್ಞೂ ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ಕುಂಬಾರ ಮನೆ ಒಳಗೆ ಹೊಕ್ಕದ್ರಿ ವರ್ಷ ಕುದುರೆ ಅವನ್ನೆಲ್ಲ ತೊಗೊಂಡು.
ಹ್ಞೂ ಹ್ಞೂ
ಈಗ ಪಬ್ಲಿಸಿ ಇದೇನ್ರಿ ಇದು ಜನಗಳೆಲ್ಲ ಭಾಳ ಆಕತ್ತಿದ್ರಲ್ರಿ, ಹೊರಗನ ಎಲ್ಲ ಸ್ಟೇಜ್ ಹಾಕಿ ಹೊರಗನ ಈಗೆಲ್ಲ ಇದನ್ನು ಮಾಡಾಕತ್ತಾರಲ್ರಿ ಕಾರ್ಯಕ್ರಮ, ಇದನ್ನೆಲ್ಲ ನಡೆಸ್ಕೊಡಕತ್ತಿದ್ರು.
ಹ್ಞೂ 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 ಸುಮ್ಮನೆ ಈಗ ನಾ ಫಾತ್ಯಾ ಖಾನೆ ಆತ ಎಲ್ಲ ಆತು.
ಹ್ಞೂ
ಈಗ ಈಗಲಿಂತ ಎಲ್ಲ ಕರಿಗರು ಹಳ ಹೋಗಾರನ ಈಗ.
ಹ್ಞೂ ಅಲ್ಲಿ ಹಳ್ಳಕ್ಕೆ ಹೋಕ್ಕಾರ್ರಿ ಈಗ. ಹ್ಞೂ ಗೋಡ ಎಲ್ಲ ಮೆರವಣಿಗೆ ಎಲ್ಲ ತೊಗೊಂಡು ಹಳ್ಳಕ್ಕೆ ಹೋಕ್ಕಾರ್ರಿ ಈಗ ಎಲ್ಲರೂ ಎದ್ದು.
ಹ್ಞೂ ನಡ್ರಿ. ಹ್ಞೂ ಹ್ಞೂ
ಜಮಾತ್ನವ್ರು ಎಲ್ಲರೂ ಇರ್ತಾರೆ ಒಟ್ಟು.
ಹ್ಞೂ
ದೊಡ್ಡ ಒಂದು ವಿಜೃಂಭಣೆ ನಿಂತ್ರನ ಮಾಡ್ಕೊಂಡು ಹೋಕ್ಕಾರ್ರಿ.
ಇದನ್ನ ಈಗ ಹೊತ್ಕೊಂಡಿದ್ದವ್ರು
ಅದು ಇದು ರೀ, ಆ ಬುಟ್ಟಿ ಒಳಗೆಲ್ಲ ಅವ್ನ ಇಟ್ಕೊಂಡಿರ್ತಾರೆ ಗಡಿಗೆ ಅವನ್ನೆಲ್ಲ.
ಹೌದನ? ಹಾಂ ಹಾಂ.
ಹ್ಞೂ ಅವೇನು ಎಲ್ಲ ತೊಗೊಂಡಿರ್ತಾರಲ್ಲ ರೀ, ಅಕ್ಕಿ ಉತ್ತತ್ತಿ ಅವನ್ನೆಲ್ಲ, ಅವನ್ನ ಅದ್ರೊಳಗೆಲ್ಲ ಇಟ್ಕೊಂಡು ಮತ್ತೆ ಅಲ್ಲಿ ಹೋಗಿ ಅಲ್ಲಿ ಏನು ಮಾಡ್ತಾರೆ ಅಲ್ಲಿ ಅಂತ ನಾವು ಹೋಗಿ ನೋಡಿ ಬಂದಿಲ್ಲ ರೀ.
ಹ್ಞೂ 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 ಹ್ಞೂ
ಅಲ್ಲಿ ಅಲ್ಲಿ ತೊಗೊಂಡು ಹೋಕ್ಕಾರ್ರಿ ಈಗ ಅವನ್ನೆಲ್ಲ ಸ್ವಲ್ಪ.
ನಾನು ನಿನ್ನೊಬ್ಬರ ಬಾಯಲ್ಲಿ ಕೇಳಿದ್ದ ಅದ, ಕುದುರೆ ಬಂದಿಂಗ ಕಾಲು ಕೆ ಬರ್ತೈತೆ ಅಲ್ಲಿ, ಅಲ್ಲಿ ನೀರು ಬರ್ತಿದ್ದು, ಆ ನೀರು ತೊಗೊಂಡು ದೀಪ ಹಚ್ಚೋದು ಅಂತೇಳಿ.
ಹ್ಞೂ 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 ಇದ ಗಡಿಗೆ ರೀ.
ಇದು ಗಡಿಗೆ ಅಲ್ಲ ಈಗ?
ಈಗ ಅವು ಖಾಲಿ ಅದಾವೆ ರೀ, ಅದ್ರೊಳಗೆ ಪಾತ್ರೆ ಮಾಡ್ಕೊಂಡು ಅದನ್ನು ಮ್ಯಾಲೆ ದಸ್ತರ್ಖಾನ್ ಹೊಚ್ಕೊಂಡು ಎರಡು ಇದನ್ನು ತೊಗೊಂಡು ಹೊಂಟಾರ ಒಟ್ಟು ಈಗ.
ಹ್ಞೂ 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 ಹೌದಾ? ನೋಡೋಣ, ನಾವು ಅಲ್ಲಿ ಹೋಗೋದಾದ್ರೆ ಹೋಗೋಣಂತೆ.
ಹ್ಞೂ
ಎಲ್ಪ ಅಂದ್ರೆ ನಮ್ಮ ಕೈಲಿ ಅಷ್ಟು ಬ್ಲಾಗ್ ಮಾಡೋಕ್ಕಾಕೈತಿ ಮಾಡೋಣ, ಎಲ್ಲರಿಗೂ ತೋರ್ಸೋಣಂತೆ.
ಹ್ಞೂ ಆಯ್ತು ಆಯ್ತು ರೀ.
ಬರ್ರಿ ಹೋಗೋಣ.
ಹೂವಿನ ಹಾರ ನೋಡ್ರಿ ಎಷ್ಟು ದೊಡ್ಡದು ಮಾಡ್ಯಾರ.
ಹೌದು. ಈಗ ನೋಡ್ರಿ ಟೈಮ್ ಒಂದೂವರೆ ಆಗೈತಿ. ಸುಮ್ಮನೆ ರೆಡಿ ಆದ್ರಿ?
ಹ್ಞೂ ಹ್ಞೂ ರೆಡಿ ಅದ ನೋಡಿ.
ಮತ್ತೆ ಯಾರು ಬರ್ತಾರೆ ಈಗ?
ಅಲ್ಲಿ ಶಬ್ಬು ಮುಮ್ತಾ ದುಡ್ಡು ಬರತ್ತಾರ.
ಹ್ಞೂ ನೀವು ವರ್ಷ ವರ್ಷ ಹಾಕ್ತೀರೇನು?
ಐದು ವರ್ಷ ಬೇಡ್ಕೊಂಡ್ರಿ ನಾವು.
ಹ್ಞೂ ಮತ್ತು ಅವ್ರು
ಏಳನೇ ವರ್ಷ.
ಈಗ ಎರಡನೇ ವರ್ಷ, ಇನ್ನೂ ಮೂರು ವರ್ಷ ಬಾಕಿ ಐತಿ ನಿಂದ. ಮತ್ತು ಇನ್ನೂರು ಬಾಕಿ ಆದ್ರೆ ಬರೋರು ಈಗ, ಇನ್ನೂರು ಬಾಕಿ ಅದಾರ.
ಶಬ್ಬು ದುಡ್ಡು ಅವ್ರು ಅದಾರ.
ಹ್ಞೂ ಎಲ್ಲರೂ ಬಂದು ನಿಂತ ಕಾಯಕತ್ತಾರೆ.
ಶಬ್ಬು ಅದಾರಪ್ಪ.
ಏನಪ್ಪಾ ಸಾದಿಕೆ ಡ್ಯಾನ್ಸ್, ಫುಲ್ ಡ್ಯಾನ್ಸ್ ಏನೇ ಸಾದಿಕೆ? ಹೌದಾ? ಈ ದರ್ಗಾಂಕ ಭಾಳ ಕಡೆಲಿಂತ್ರ ಮಂದಿ ಬರ್ತಾರೆ. ಆಮ್ಯಾಗ ಇಲ್ಲೇ ವಸ್ತಿನೂ ಇರ್ತಾರೆ. ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ನೀವೇನು ಆಗಲ್ಲ ನೋಡಿದ್ರಲ್ಲ ಗಡ್ಗಿ, ಆಮ್ಯಾಗ ಅವು ಉತ್ತತ್ತಿ ಗಿತ್ತತ್ತಿ ತೊಗೊಂಡು ಏನ್ರಿಪ್ಪ ಅಂತ ಹೇಳಿದ್ರೆ ಸಂದಲ್ ರೀ ಅದು. ಆ ಸಂದಲ್ ಈಗ ಈ ದರ್ಗಾಕ್ಕೆ ಬರ್ತೈತಿ. ಈ ದರ್ಗಾಕ್ಕೆ ಬಂದ ಮ್ಯಾಗ ಏನ್ರಿಪ್ಪ ಅಂತ ಹೇಳಿದ್ರೆ, ಇಲ್ಲೇ ನೋಡಾಕತ್ತೀರಲ್ಲ ನೀವು, ಇಲ್ಲಿ ನೀರಲ್ಲಿ ದೀಪ ಹಚ್ತಾರೆ ರೀ. ಸೊ ಈಗ ಅದು ನೀರಲ್ಲಿ ದೀಪ ಹಚ್ಚೋದನ್ನ ನೋಡಕ್ಕೆ ಸಿಕ್ಕಾಪಟ್ಟಿ ಮಂದಿ ಬರ್ತಾರ್ರಿ ಇಲ್ಲಿ. ಈಗ ನೋಡ್ಬೋದು ನೀವು, ಮಂದಿ ಬರಾಕತ್ತಾರ, ಜಮಾ ಆಗಾಕತ್ತಾರ. ಆಮ್ಯಾಗ ಇವ್ರೇನು ಮಾಡಾಕತ್ತಾರಿಪ್ಪ ಅಂದ್ರೆ ಹರಕಿ ಇರ್ತೈತ್ರಿ ಇವ್ರದ್ದು. ಒಂದು ಏನರ ಹರಕಿ ಮಾಡ್ಕೊಂಡ್ಮ್ಯಾಗ, ಹರಕಿ ಪೂರಾ ಆದ್ಮ್ಯಾಗ ಇಲ್ಲಿ ಬಂದು ಹಿಂಗೆ ದಿಡ್ ನಮಸ್ಕಾರ ಹಾಕ್ತಾರ್ರಿ ಇಲ್ಲಿ. ರೀ ದರ್ಗಾಂಕ ಹೂವಿನ ಡೆಕೋರೇಷನ್ ಮಾತ್ರ ಸೂಪರ್ ಮಾಡ್ಯಾರ ನೋಡ್ರಿ, ಹೂ ಒಳಗ ಬರ್ದಾರೆ.
ಹ್ಮ್ ಈಗ ನೋಡ್ರಿ ನಾವು ದೀ ನಮಸ್ಕಾರ ಹಾಕಿ ಆ, ಈಗ ನಾವೆಲ್ಲ ಮತ್ತೆ ಸ್ನಾನ ಮಾಡಿ ಈಗ ಸಕ್ಕರೆ ಓದಿಸ್ಕೊಂಡ್ ಬರಾಕ ಬಂದೀವಿ ನೋಡ್ರಿ. ಈಗ ನೋಡ್ರಿ ಟೈಮ್ ಮೂರ್ ಗಂಟೆ ಹಾಕ್ ಬಂದತ್ರಿ. ಮೂರ್ ಗಂಟೆ ಅಂದ್ರೆ ನೋಡ್ರಿ ಫುಲ್ ಗದ್ಲ ಅಂದ್ರ ಗದ್ಲ ರೀ. ಯಾಕಂದ್ರ ಈಗ ಆ, ಗಂಧ ಬಂದ್ಮೇಲೆ ಇಲ್ಲಿ ನೀ ಇದ ನೀರೊಳಗ ದೀಪ ಹಚ್ಚ ತೋರಿಸ್ತಾರ್ರಿ ಅಲ್ಲಿ. ಹಂಗಾಗಿ ನೋಡಕ್ ನೋಡ್ರಿ ಎಷ್ಟು ಜನ ಬಂದಾರ ಇದು. ಇಲ್ಲಿ ನೋಡ್ರಿ ಎಷ್ಟ್ ಚಂದ ಡೆಕೋರೇಟ್ ಮಾಡ್ಯಾರ ಇದು.